ಅಲ್ಲ, ನೀವು ತೊಗೊಂಡೋಗ್ತಾ ಇರೋದು.
ಒಂದು ನಿಮಿಷ, ಒಂದು ನಿಮಿಷ. ನೀವು ಕಲಘಟಗಿ ಕ್ಷೇತ್ರದ ಶಾಸಕರು.
ಹೌದು.
ನಿಮ್ಮ ಕ್ಷೇತ್ರದಲ್ಲಿ ನನ್ನ ಪಕ್ಕದ ಊರವನು, ಹಾಂ, 3 ಹೈವೇ ಹಾದು ಹೋಗ್ತಾವ್ರಿ.
ಹೌದು, ಪಕ್ಕದ ನಿಮ್ಮೂರಲ್ಲ.
ಕಲಘಟಗಿ ಜನ ಕೊಟ್ಟ ಟ್ಯಾಕ್ಸ್ನಲ್ಲಿ ಹೈವೇ ಮಾಡೋಕ್ಕಾಗತ್ತಾ ಅಲ್ಲಿ?
ಅಲ್ಲ ರೀ, ಈಗ ನಿಮ್ದು ಏನಿದೆ ಗೊತ್ತು?
ಅಲ್ಲಲ್ಲ, where do you want to take this debate ಅನ್ನೋದು ಅರ್ಥ ಆಗ್ತಿಲ್ಲ ನನಗೆ.
ಅಲ್ಲ, it is you.
ಈಗ ನಿಮ್ಮ ಕ್ಷೇತ್ರಕ್ಕೆ ನಿಮ್ಮ ಕ್ಷೇತ್ರದ ತೆರಿಗೆದಾರರ ದುಡ್ಡನ್ನು ಅಷ್ಟು ಖರ್ಚು ಮಾಡಿದರೆ ನಿಮ್ಮ ಕ್ಷೇತ್ರ ಅಭಿವೃದ್ಧಿ ಮಾಡೋಕ್ಕಾಗತ್ತಾ?
ಹಂಗಲ್ರಿ, ಈಗ ನೀವು ಕೇಳ್ತಕ್ಕಂಥದ್ದು ಹೆಂಗಿದೆ ಅಂತಂದರೆ, because we have raise this question, Narendra Modi ಇದ್ದಾರೆ. ನೀವೇನು ಹೇಳೋದಂದ್ರೆ ನಾವು ಕೇಳಲೇಬಾರ್ದಾ?
ಕೇಳಬಾರ್ದು ಅಂತಲ್ಲ, ಈಗ ಕೇಳಕ್ಕೆ
ಮತ್ತೆ ಈಗ ನೀವು ಎಲ್ಲಿಗೆ ಹೋಯ್ತಿದ್ದೀರ ಅಂದ್ರೆ ಏನರ್ಥ? What you mean by this ಪ್ರಶ್ನೆ? ಎಲ್ಲಿಗೆ ಹೋಯ್ತಿದ್ದೀರ ಅಂತಂದ್ರೆ
GDPಯ 40% ಸಾಲ ಮಾಡ್ಕೊಂಡಿದೆ ಬಿಹಾರ. 40% GDPಯ 40%, 25% ಕ್ಯಾಪ್ ಇದೆ. GDPಯ 25 ಅಥವಾ 25% ಒಳಗಡೆ ನಿಮ್ಮ ರಾಜ್ಯದ ಅಥವಾ ದೇಶದ ಸಾಲ ಇದ್ದರೆ ಆರ್ಥಿಕ ಶಿಸ್ತಿದೆ ಅಂತ ಅರ್ಥ. 25ರಲ್ಲಿ 40% ಎಲ್ಲಿ ಸಾಲ? 10 ಲಕ್ಷ ಕೋಟಿ ಅನ್ನೋ GDP ಬರುತ್ತೆ, 4 ಲಕ್ಷ ಕೋಟಿ ಸಾಲ ಮಾಡ್ಕೊಂಡಿದೆ ಬಿಹಾರ. ಬೀಮಾರು ರಾಜ್ಯಗಳ ಪೈಕಿ ಒಂದು. ಕರ್ನಾಟಕದಲ್ಲಿ 1 ರೂಪಾಯಿ ನಾವು ಟ್ಯಾಕ್ಸ್ ಕಟ್ಟಿದ್ರೆ 13 ಪೈಸೆ ವಾಪಸ್ ಬರುತ್ತೆ ಅಂತ ಸಿದ್ದರಾಮಯ್ಯನವರು ಹೇಳ್ತಾರಲ್ಲ, ಬಿಹಾರದ ಜನ 1 ರೂಪಾಯಿ ಟ್ಯಾಕ್ಸ್ ಕಟ್ಟಿದ್ರೆ 2 ರೂಪಾಯಿ ಬರುತ್ತೆ ಅವ್ರಿಗೆ ಕೇಂದ್ರದಿಂದ. ಯಾಕೆ? ಆರ್ಥಿಕತೆ ಸರಿ ಇಲ್ಲ, ಹಿಂದುಳಿದಿರುವ ರಾಜ್ಯ, ಇನ್ಫ್ರಾಸ್ಟ್ರಕ್ಚರ್ ಇಲ್ಲ, ಉದ್ಯೋಗ ಸೃಷ್ಟಿ ಮಾಡೋದಕ್ಕೆ ಅವಕಾಶಗಳಿದಾವೆ, ಮಾಡಿಲ್ಲ ಅಷ್ಟೇ ಅನ್ನುವ ಕಾರಣಕ್ಕೆ 1 ರೂಪಾಯಿ ಅವ್ರು ಟ್ಯಾಕ್ಸ್ ಕಟ್ಟಿದ್ರೆ 2 ರೂಪಾಯಿ ವಾಪಸ್ ಬರುತ್ತೆ ಅವ್ರಿಗೆ. 3,16,000 ಕೋಟಿ ರೂಪಾಯಿಯ ಬಜೆಟ್ಟು, ಕಂಪಲ್ಸರಿ ವೆಚ್ಚಗಳೇನಿರ್ತಾವಲ್ಲ, ರಾಜಸ್ವ ವೆಚ್ಚ, ಸಂಬಳ, ಸಾರಿಗೆ, ಅದು ಇದು ಎಲ್ಲ, ಅದೇ 2,52,000 ಕೋಟಿ ಬರುತ್ತೆ ಅವ್ರಿಗೆ. ಬಂಡವಾಳ ವೆಚ್ಚ ಅಭಿವೃದ್ಧಿಗೆ ಅಂತ ಇರೋದು 64,000 ಕೋಟಿ ಮಾತ್ರ ಬಿಹಾರದಲ್ಲಿ. ಈಗಿರೋ ಪರಿಸ್ಥಿತಿ ಇದು.
ಸ್ನೇಹಿತರೆ, ನಮ್ಮ ಅಜಿತ್ ಹನುಮಕ್ಕನವರು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ನೋಡಿ. ಬಿಹಾರದಲ್ಲಿ 40% ಸಾಲದ ಮಿತಿಗೆ ಮೀರ್ಬಿಟ್ಟಿದ್ದಾರಂತೆ. ಬಿಹಾರದಲ್ಲಿ 40% ಸಾಲದ ಮಿತಿ ಮೀರಿದ್ದಾರಂತೆ. ಅಂದರೆ ಬಿಹಾರ ಎಷ್ಟು ಅಧ್ವಾನ ಆಗಿದೆ ಅನ್ನೋದಕ್ಕೆ ಸ್ವತಃ ಅಜಿತ್ ಹನುಮಕ್ಕನವರು ಹೇಳಿರುವುದು. ಯಾಕೆಂದರೆ ಅಜಿತ್ ಹನುಮಕ್ಕನವರು ಯಾವಾಗಲೂ ಸಹ ಏನು ಭಾರತೀಯ ಜನತಾ ಪಕ್ಷದ ನೇತೃತ್ವದ ಸರ್ಕಾರಗಳನ್ನು ಅವರು ಹೊಗಳ್ತಾ ಇರ್ತಾರೆ. ಅದು ಎಲ್ಲರಿಗೂ ಗೊತ್ತಿರುವಂಥದ್ದು. ಅವರ ಬಾಯಿಂದ ಬಂದಿರುವಂತಹ ಮಾತು. ನಾವ್ಯಾರಾದರೂ ಹೇಳಿದ್ರೆ, ನಾವು ಪತ್ರಕರ್ತರಾಗಿ ಹೇಳಿದ್ರೆ ಜನ ನಂಬಲ್ಲ. ಆದರೆ ಅಜಿತ್ ಹನುಮಕ್ಕನವ್ರು ಹೇಳಿದ್ರಲ್ಲ, ರಾಷ್ಟ್ರವಾದಿ ಪತ್ರಕರ್ತರು ಹೇಳ್ತಾ ಇದ್ದಾರಲ್ಲ, ನಂಬಲೇಬೇಕಲ್ವಾ? ಇವತ್ತು ಬಿಹಾರದಲ್ಲಿ 40%ಗಿಂತ ಹೆಚ್ಚಿಗೆ ಸಾಲ ಮಾಡಿದ್ದಾರೆ, ವಿದೇಶಿ ಸಾಲ ಮಾಡಿದ್ದಾರೆ, ಸಂಬಳ ಕೊಡೋಕೆ ದುಡ್ಡಿಲ್ಲ. ಆದರೂ ಸಹ ನಮ್ಮ ಕರ್ನಾಟಕಕ್ಕೆ ವಲಸೆ ಬರ್ತಾರೆ ಈ ಬಿಹಾರಿಗಳು.
ಏನು? ಈಗ ಸುಮ್ಮನೆ ಉಲ್ಟಾ ನಾವು ಕೇಳ್ತೀವಿ, ಈ ದೇಶದ ಇಷ್ಟು ಸಾಲ ಆಗೈತೆ, ಇದು ಎಲ್ಲಿಗೆ ಒಯ್ದಿರಿ ನೀವು?
ಈಗ 55 ಲಕ್ಷ ಕೋಟಿ ಸಾಲ ಇರತಕ್ಕಂಥದ್ದು 1947 ಇಸ್ವಿಲಿಂದ 2014ನೇ ಇರುವಾಗ ಎಲ್ಲ ಪ್ರಧಾನಮಂತ್ರಿಗಳು, ಎಲ್ಲ ಪೊಲಿಟಿಕಲ್ ಪಾರ್ಟಿಗಳು ಬಂದು ಹೋದ್ರು. 55 ಲಕ್ಷ ಕೋಟಿ ಸಾಲ ಇತ್ತು. ಇವತ್ತೆಷ್ಟು ಲಕ್ಷ ಕೋಟಿ ಸಾಲ ಇದೆ? Whatever I am talking, it is placed in the parliament.
ಹೌದು.
ಈ ಪಾರ್ಲಿಮೆಂಟ್ನಲ್ಲಿ ಹೇಳಿರ್ತಕ್ಕಂಥದ್ದು ಹೇಳ್ದು 165 ಲಕ್ಷ ಕೋಟಿ ಸಾಲ ಆಗಿದೆ. ಇದು ಎಲ್ಲಿಗೆ ಬಂತು? ಇದ್ರ ಬಗ್ಗೆ ಯಾಕೆ ಚರ್ಚೆ ಆಗಬಾರ್ದು? 56 ರೂಪಾಯಿ ಇರ್ತಕ್ಕಂಥ ಡಾಲರ್ ಇವತ್ತು 84 ರೂಪಾಯಿಗೆ ಹೋಗಿದೆ ಕಳೆದ ಬರೀ 9 ವರ್ಷದಲ್ಲಿ. ಇದ್ರ ಬಗ್ಗೆ ಯಾಕೆ ಚರ್ಚೆ ಆಗಬಾರ್ದು? ಡಿಮಾನಿಟೇಷನ್ ಬಗ್ಗೆ ಭಾಳ ದೊಡ್ಡ, ನಾವು ಇಡೀ ಪ್ರಪಂಚನೇ ಭಾಳ ಮೆರವಣಿಗೆ ಆಗ್ಬಿಡ್ತು. ಡಿಮಾನಿಟೇಷನ್ ಬಗ್ಗೆ ಯಾಕೆ ಮಾತನಾಡಬಾರ್ದು?
ನೀವು ಮಾತಾಡಬೇಕು.
ನೀವು ಚರ್ಚೆಗೆ ತೊಗೊಳ್ರ, ನೀವು ಯಾಕೆ ತಗೊಳಲ್ಲ? ಏನಾಗಿದೆ ಅಂದರೆ, we are at receiving end. The problem with whole where we are facing, including Rahul Gandhi, ನಮ್ಮ party, we are always at receiving end.
ಸ್ನೇಹಿತರೆ, ನಮ್ಮ ಅಜಿತ್ ಹನುಮಕ್ಕನವರು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ನೋಡಿ. ಬಿಹಾರದಲ್ಲಿ 40% ಸಾಲದ ಮಿತಿಗೆ ಮೀರ್ಬಿಟ್ಟಿದ್ದಾರಂತೆ. ಬಿಹಾರದಲ್ಲಿ 40% ಸಾಲದ ಮಿತಿ ಮೀರಿದ್ದಾರಂತೆ. ಅಂದರೆ ಬಿಹಾರ ಎಷ್ಟು ಅಧ್ವಾನ ಆಗಿದೆ ಅನ್ನೋದಕ್ಕೆ ಸ್ವತಃ ಅಜಿತ್ ಹನುಮಕ್ಕನವರು ಹೇಳಿರುವುದು. ಯಾಕೆಂದರೆ ಅಜಿತ್ ಹನುಮಕ್ಕನವರು ಯಾವಾಗಲೂ ಸಹ ಏನು ಭಾರತೀಯ ಜನತಾ ಪಕ್ಷದ ನೇತೃತ್ವದ ಸರ್ಕಾರಗಳನ್ನು ಅವರು ಹೊಗಳ್ತಾ ಇರ್ತಾರೆ. ಅದು ಎಲ್ಲರಿಗೂ ಗೊತ್ತಿರುವಂಥದ್ದು. ಅವರ ಬಾಯಿಂದ ಬಂದಿರುವಂತಹ ಮಾತು. ನಾವ್ಯಾರಾದರೂ ಹೇಳಿದ್ರೆ, ನಾವು ಪತ್ರಕರ್ತರಾಗಿ ಹೇಳಿದ್ರೆ ಜನ ನಂಬಲ್ಲ. ಆದರೆ ಅಜಿತ್ ಹನುಮಕ್ಕನವ್ರು ಹೇಳಿದ್ರಲ್ಲ, ರಾಷ್ಟ್ರವಾದಿ ಪತ್ರಕರ್ತರು ಹೇಳ್ತಾ ಇದ್ದಾರಲ್ಲ, ನಂಬಲೇಬೇಕಲ್ವಾ? ಇವತ್ತು ಬಿಹಾರದಲ್ಲಿ 40%ಗಿಂತ ಹೆಚ್ಚಿಗೆ ಸಾಲ ಮಾಡಿದ್ದಾರೆ, ವಿದೇಶಿ ಸಾಲ ಮಾಡಿದ್ದಾರೆ, ಸಂಬಳ ಕೊಡೋಕೆ ದುಡ್ಡಿಲ್ಲ. ಆದರೂ ಸಹ ನಮ್ಮ ಕರ್ನಾಟಕಕ್ಕೆ ವಲಸೆ ಬರ್ತಾರೆ ಈ ಬಿಹಾರಿಗಳು. ನಮ್ಮ ಕರ್ನಾಟಕಕ್ಕೆ ವಲಸೆ ಬಂದು ಕನ್ನಡಿಗರ ಉದ್ಯೋಗವನ್ನು ಕಸಿತಾ ಇದ್ದಾರೆ, ಕನ್ನಡಿಗರ ವ್ಯಾಪಾರಗಳನ್ನು ಕಸಿತಾ ಇದ್ದಾರೆ. ಗುಜರಾತು, ರಾಜಸ್ಥಾನ, ಉತ್ತರ ಪ್ರದೇಶ, ಅಸ್ಸಾಮು, ಇಡೀ ಉತ್ತರ ಭಾರತದ ಅಷ್ಟು ಜನರು ಇವತ್ತು ಕರ್ನಾಟಕದ ಬೆಂಗಳೂರಿನಲ್ಲಿ ವಾಸ ಮಾಡ್ತಾ ಇದ್ದಾರೆ, ಜಿಲ್ಲಾ ಕೇಂದ್ರಗಳಿಗೆ ಬರ್ತಾ ಇದ್ದಾರೆ. ಇವತ್ತು ಉತ್ತರ ಭಾರತೀಯರು ದಕ್ಷಿಣ ಕರ್ನಾಟಕ, ದಕ್ಷಿಣ ಭಾರತದಲ್ಲಿ ಬಂದು ಇಲ್ಲಿ ದಕ್ಷಿಣ ಭಾರತದವರ ಉದ್ಯೋಗವನ್ನು ಕಸಿತಾ ಇದ್ದಾರೆ, ಕಡಿಮೆ ದರದಲ್ಲಿ ನಾವು ಮಾಡ್ತೀವಿ ಅಂತ ಇದ್ದಾರೆ. ಇವರು ದೇಶದ ಅಭಿವೃದ್ಧಿಯ ಬಗ್ಗೆ ಮಾತನಾಡ್ತಾರೆ. ಭಾರತೀಯ ಜನತಾ ಪಕ್ಷ ಇರುವಂತಹ, ಅಧಿಕಾರ ನಡೆಸ್ತಾ ಇರುವಂತಹ ಬಿಹಾರದಲ್ಲಿ ಈ ಪರಿಸ್ಥಿತಿ ಬರ್ತಾ ಇದೆ ಅಂತಂದರೆ ನಾವೇನು ಅರ್ಥ ಮಾಡ್ಕೊಳ್ಬೇಕು? ಹಾಗಾದರೆ ಕರೆಕ್ಟಾಗಿ ಏನು ನಾವು ತೆರಿಗೆ ಕಟ್ತಾ ಇದ್ದೀವಲ್ಲ, ಕರ್ನಾಟಕದಲ್ಲಿ ನಾವು ಕಟ್ಟುವಂಥ ತೆರಿಗೆಗೆ 1 ರೂಪಾಯಿಗೆ 16 ಪೈಸಾ ಬರುತ್ತೆ. ಬಿಹಾರದವರು 1 ರೂಪಾಯಿ ತೆರಿಗೆ ಕಟ್ಟಿದ್ರೆ 2 ರೂಪಾಯಿ ಕೊಡ್ತಾರೆ ಅಂತ ಹೇಳ್ತಾರೆ. ನಿರ್ಮಲಾ ಸೀತಾರಾಮನ್ ಅವರು ಏನು ಹೇಳ್ತಾರೆ? ಅಜಿತ್ ಹನುಮಕ್ಕನವರು ಏನು ಹೇಳಿದ್ರು? ಅಜಿತ್ ಹನುಮಕ್ಕನವರು ಸಂತೋಷ್ ಲಾಡ್ ಅವ್ರಿಗೆ ಏನು ಹೇಳಿದ್ರು? ಕಲಘಟಗಿ ಕ್ಷೇತ್ರದಕ್ಕೆ ಬೆಂಗಳೂರಿಗೆ ಒಂದೇ ಮಾಡ್ಲಿಕ್ಕೆ ಆಗುತ್ತಾ ಅಂತೇಳಿ ಅವರ ನ್ಯೂಸ್ ಅವರ್ನಲ್ಲಿ ಮಾತಾಡಿದ್ರಲ್ಲ, ಹಾಗಾದರೆ ದಕ್ಷಿಣ ಭಾರತದ ತೆರಿಗೆ ಹಣವನ್ನು ತೆಗೆದುಕೊಂಡೋಗಿ ಏನೂ ಕೆಲಸ ಮಾಡಿದಂತಹ ಉತ್ತರ ಭಾರತದವ್ರಿಗೆ ಕೊಡಬೇಕಾ ನಾವು? ಇದೇ ಅಜಿತ್ ಹನುಮಕ್ಕನವರೇ ಅವತ್ತು ಹೇಳಿದ್ದು, ಸಂತೋಷ್ ಲಾಡ್ ಅವ್ರನ್ನ ಕೂರಿಸ್ಕೊಂಡು ಅವರ ಟಿವಿನಲ್ಲಿ ಕೂರಿಸ್ಕೊಂಡು ನ್ಯೂಸ್ ಅವರಲ್ಲಿ ಮಾತನಾಡಿದ್ದು. ಸಂತೋಷ್ ಲಾಡ್ ಅವರೇ, ಕಲಘಟಗಿ ಕ್ಷೇತ್ರಕ್ಕೆ, ಬೆಂಗಳೂರು ಕ್ಷೇತ್ರಕ್ಕೆ ಒಂದೇ ಮಾಡ್ತೀರಾ? ಆ ತೆರಿಗೆ ಹಂಚಿಕೆ ವಿಚಾರದಲ್ಲಿ ನಿರ್ಮಲಾ ಸೀತಾರಾಮನ್ ಅವರು ಹೇಳಿದ್ರು ಅಂತೇಳಿ ತೆರಿಗೆ ಹಂಚಿಕೆ ವಿಚಾರದಲ್ಲಿ ಮಾತಾಡಿದ್ರಲ್ಲ, ಇವತ್ತು ಅದೇ ಅಜಿತ್ ಹನುಮಕ್ಕನವರು ಹೇಳ್ತಾ ಇದ್ದಾರಲ್ಲ, ಬಿಹಾರದಲ್ಲಿ 40% ಸಾಲ ಮಾಡಿದ್ದಾರೆ. ಅಂದರೆ ಈ ದೇಶದ ಕೇಂದ್ರ ಸರ್ಕಾರ ವರ್ಷಕ್ಕೆ ವರ್ಷಕ್ಕೆ 50ರಿಂದ 60 ಲಕ್ಷ ಕೋಟಿ ಸಾಲ ಮಾಡ್ತಾ ಇದೆ. 265 ಲಕ್ಷ ಕೋಟಿ ಸಾಲ ಮಾಡಿದೆ. ಒಬ್ಬೊಬ್ಬರ ತಲೆಯ ಮೇಲೆ 2.5 ಲಕ್ಷಕ್ಕಿಂತ ಹೆಚ್ಚು ಸಾಲ ಹೊರಿಸ್ತಾ ಇದೆ. ರಾಜ್ಯ ಸರ್ಕಾರಗಳು ಸಾಲ ಮಾಡ್ತಾ ಇದ್ದಾವೆ. ಹಾಗಂದ್ರೆ ಈ ದೇಶದ ಒಟ್ಟು ಸಾಲದ ಮಿತಿ ಎಷ್ಟು, ಅದರ ಮಿತಿ ಮೀರಿದವರು ಎಷ್ಟು ಅಂದರೆ ಈ ದೇಶದ ವಿದೇಶಿ ಸಾಲ ಹೆಚ್ಚು ಕಡಿಮೆ ಒಂದು 700ರಿಂದ 800 ಲಕ್ಷ ಕೋಟಿಗೆ ಹೋಗಿದೆ, ನಮಗೆ ಗೊತ್ತಾಗ್ತಾ ಇಲ್ಲ. ಇದನ್ನು ಸ್ವತಃ ಅಜಿತ್ ಹನುಮಕ್ಕನವರು ಹೇಳ್ತಾ ಇರುವಂಥ ವಿಚಾರವನ್ನು ನಾನು ಇವತ್ತು ಕೋಟ್ ಮಾಡ್ತಾ ಇದ್ದೀನಿ. ಎರಡು ವಿಚಾರಗಳು. ಇದೇ ಅಜಿತ್ ಹನುಮಕ್ಕನವರು ನಿರ್ಮಲಾ ಸೀತಾರಾಮನ್ ಅವರನ್ನ ಏನು ಸಮರ್ಥನೆ ಮಾಡಿಕೊಂಡು ಸಂತೋಷ್ ಲಾಡಿ ಕೇಳಿದಂತಹ ವಿಚಾರ. ಅಂದರೆ ಇಲ್ಲಿ ಉತ್ಪಾದನೆ ಆಗೋದು ಕಲಘಟಗಿ ಕೊಡೋಕ್ಕಾಗೋದಿಲ್ಲ, ಉತ್ತರ ಕರ್ನಾಟಕಕ್ಕೆ ಕೊಡೋಕ್ಕಾಗೋದಿಲ್ಲ, ಬೆಂಗಳೂರಿನಲ್ಲಿ ಬರುವಂಥ ತೆರಿಗೆಯನ್ನು ಸಮನಾಗಿ ಹಂಚ್ಲಿಕ್ಕೆ ಆಗೋದಿಲ್ಲ ಅನ್ನೋ ವಿಚಾರವನ್ನು ಅವತ್ತು ಹೇಳ್ತಾರೆ. ಇವತ್ತು ಹೇಳ್ತಾರೆ ಬಿಹಾರದವರು 1 ರೂಪಾಯಿ ಟ್ಯಾಕ್ಸ್ ಕಟ್ತಾರೆ, 2 ರೂಪಾಯಿ ಅವ್ರಿಗೆ ವಾಪಸ್ ಕೊಡ್ತಾರೆ, ಕರ್ನಾಟಕದವರು 1 ರೂಪಾಯಿ ಕಟ್ತಾರೆ, 13 ಪೈಸಾ ಕೊಡ್ತಾರೆ ಅಂತ ಹೇಳ್ತಾರೆ. ಇವತ್ತು ಅಜಿತ್ ಹನುಮಕ್ಕನವ್ರಿಗೆ ಜ್ಞಾನೋದಯ ಆಗಿದೆ, ಇದು ವಾಸ್ತವ ಸ್ಥಿತಿ ಗೊತ್ತಾಗಿದೆ. ಸತ್ಯ ಯಾವತ್ತೂ ಸಹ ಲೇಟಾಗಿ ಗೊತ್ತಾಗುತ್ತೆ ಅನ್ನೋದಕ್ಕೆ ಈ ಮಾತುಗಳೇ ಸಾಕ್ಷಿ. ನಿಜಕ್ಕೂ ಅಜಿತ್ ಹನುಮಕ್ಕನವ್ರಿಗೆ ಈ ವಿಚಾರದಲ್ಲಿ thanks ಹೇಳ್ತೇವ್ರಿ. ಸತ್ಯವನ್ನು ಹೇಳಿದ್ರಲ್ಲ, ಅವ್ರಿಗೆ thanks ಹೇಳ್ತೇನೆ. ಇದೇ ವಿಚಾರವನ್ನು ಈ ಅಂಧಭಕ್ತರು ಅಂತ ಏನು ತಿಳ್ಕೊಂಡಿದ್ದೀರಲ್ಲ, ಈ ದೇಶದ ಜನರು ಅಂತ ಏನು ತಿಳ್ಕೊಂಡಿದ್ದೀರಲ್ಲ, ನೀವು ಇದನ್ನು ಅರ್ಥ ಮಾಡ್ಕೊಂಡ್ಬಿಟ್ರೆ ಬಹುಶಃ ನಮ್ಮ ದೇಶದಲ್ಲಿ ಏನು ಪ್ರಶ್ನೆ ಮಾಡುವಂತಹ ಧ್ವನಿಗಳು ಹೊರ್ಟೋಗಿದೆಯಲ್ಲ, ಆ ಧ್ವನಿಗಳು ಬರಬೇಕ್ರಿ. ಮುಖ್ಯವಾಗಿ ಪತ್ರಕರ್ತರು ಬದಲಾವಣೆ ಆಗಬೇಕು, ಮಾಧ್ಯಮಗಳು ಬದಲಾವಣೆ ಆಗಬೇಕು. ಈ ದೇಶವನ್ನು ಉಳಿಸುವಂಥ ಇದು ಶಕ್ತಿ ಈ ದೇಶದ ಯುವಕರ ಕೈನಲ್ಲಿದೆ, ಈ ದೇಶದ ಪತ್ರಕರ್ತರಲ್ಲಿದೆ. ಸ್ನೇಹಿತರೆ, ನಿಮ್ಮ AKSHARA MEDIA ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.